ಎಲ್ಲರಿಗೂ ನಮಸ್ತೆ. ನಾನು Doctor Javed Hussain, consultant robotic and laparoscopic surgeon in Medicover Hospitals, Whitefield. So ಇವಾಗ ನಾನು hernia ಪ್ರಾಬ್ಲಮ್ ಡಿಸ್ಕಸ್ ಮಾಡ್ತೀನಿ. ಅಂದರೆ ತುಂಬ ಜನರು ನಮ್ಮ ಕ್ಲಿನಿಕಲ್ಲಿ ಬಂದಿದ ಮೇಲೆ ನಮ್ಮ ಒ ಪಿ ಡಿ ರೂಮಲ್ಲಿ, ಸರ್ ನಮಗೂ ಒಕ್ಲೆಯಲ್ಲಿ ಗಂಟು ಥರ ಬರ್ತಾ ಇದೆ. ಸ್ವಲ್ಪ ಜನರಿಗೂ ಅದು ಮತ್ತೆ ಮತ್ತೆ ಬರುತ್ತೆ ಆ್ಯಂಡ್ ಆದಮೇಲೆ ಸ್ವಲ್ಪ ಜನರಿಗೆ ಅದು ಒಳಗಡೆ ಹೋಗ್ತಾ ಇದೆ, ಮತ್ತೆ ಸ್ವಲ್ಪ ಕೆಮ್ಮು ಮಾಡಿ ನಾನು ಆರ್ ಎಲ್ಸ್ ನಿದ್ರೆ ಮಾಡಿ ಮೇಲೆ ಗೆಟಪ್ ಆಗಿದ್ಮೇಲೆ ಸ್ವಲ್ಪ ಜನರಿಗೆ ಅದು ಗಂಟು ದೊಡ್ಡ ಆಗ್ತಾ ಇದೆ, ಸೈಜ್ ಬರ್ತಾ ಇದೆ, ಸೈಜ್ ಜಾಸ್ತಿ ಆಗ್ತಾ ಇದೆ ಅಂತ ಬರ್ತಾರೆ. ಸೊ ಈ ಪ್ರಾಬ್ಲಮ್ಗೂ ಹರ್ನಿಯಾನು ಹೇಳ್ತಾರೆ. Hernia ಅಂದರೆ ಬಾಡಿಯಲ್ಲಿ ಸಿಕ್ಸ್ ಪ್ಯಾಕ್ ಮಸಲ್ಸ್ ಇರುತ್ತೆ, ಫ್ಲಾಟ್ ಮಸಲ್ಸ್ ಇರುತ್ತೆ. ಅದ್ನಲ್ಲಿ ಒಕ್ಲೆಯಲ್ಲಿ ಸ್ವಲ್ಪ ಹೋಲಾಗಿ, ಆ ಹೋಲಾಗಿ ಅದ್ನಲ್ಲಿ ಸ್ವಲ್ಪ ಕರಳು ಹೊರಗಡೆ ಬಂದಿದ್ಮೇಲೆ ಅದು hernia ಅಂತ ಹೇಳ್ತೀವಿ. ಈ hernia ತುಂಬ ಕಾಮನ್, ಸೊ ಫುಲ್ ಜನರಲ್ಲಿ ಒಕ್ಲೆಯಲ್ಲಿ ತುಂಬ ಕಾಮನ್, ಗ್ರಾಯಿನ್ ಏರಿಯಾ ಅಲ್ಲಿ ತುಂಬ ಕಾಮನ್, ಸ್ವಲ್ಪ ಜನರಿಗೂ ಸೈಡಲ್ಲಿ ಲಂಬರ್ hernia ಅಂತ ಹೇಳ್ತೀವಿ. ಸೊ ಏ ಪ್ರಾಬ್ಲಮ್ ಏನನ್ನು ಈ ಥರ ಕರಳು ಹೊರಗಡೆ ಬರ್ತಾ ಇದೆ ಅಂದರೆ ಅದು hernia ಅಂತ ಹೇಳ್ತೀವಿ. ಸೊ ಇದು ಪ್ರಾಬ್ಲಮ್ ಆಗುತ್ತಾ ಆಗಲ್ವಾ ಅನ್ನೋದು ನೆಕ್ಸ್ಟ್ ಕ್ವಶನ್. ಮೈನ್ ಥಿಂಗ್ ಏನಂದ್ರೆ ಈ ಈ ಕರಳು ಹೊರಗಡೆ ಬಂದಿದ ಮೇಲೆ ಒಳಗಡೆ ಹೋಗ್ತಾ ಇದೆ ಅಂದರೆ ಸ್ವಲ್ಪ ಜನರು ಆರಾಮಿದೆ, ನಮ್ಗೇನು ತೊಂದರೆ ಇಲ್ಲ ಅನ್ನೋ ರಿಲ್ಯಾಕ್ಸ್ ಆಗ್ತದೆ. ಬಟ್ the problem ಈ ಹರ್ನಿಯಲ್ಲಿ ಏನಾಗುತ್ತೆ ಅಂದರೆ ಅದು ಕರಳು ಹೊರಗಡೆ ಬಂದಿದ್ಮೇಲೆ ಸ್ವಲ್ಪ ಜನರಿಗೆ ಅದು ತುಂಬಾ ಕೆಮ್ಮು problem, asthma problem, muscles weak ಆಗಿದ್ಮೇಲೆ problem, ಈ ಥರ ಆಗಿದ್ಮೇಲೆ ಸ್ವಲ್ಪ ಜನರಿಗೆ ಅದು hernia ಹೊರಗಡೆ ಬಂದಿದ್ಮೇಲೆ, ಕರಳು ಹೊರಗಡೆ ಬಂದಿದ್ಮೇಲೆ ಅದು ಒಳಗಡೆ ಹೋಗ್ ಹೋಗ್ತಾ ಇಲ್ಲ ಅಂತ ಸ್ವಲ್ಪ ಜನರು ಬರ್ತಾರೆ. ಅಂದರೆ ಅದು ಸ್ಟಕ್ ಆಗಿದೆ ಅಲ್ಲಿ. ಸೊ ಈ ಸ್ಟಕ್ ಆಗೋ ಪ್ರಾಬ್ಲಮ್ ಅಲ್ಲಿ ಏನಾಗುತ್ತೆ ಅಂದರೆ ತುಂಬಾ ಪೇಯ್ನ್, ಸೊ ತುಂಬಾ ನೋವಾಗ್ತಾ ಇದೆ ಸರ್, ನಮಗೂ ವಾಮಿಟಿಂಗ್ಸ್ ಬರ್ತಾ ಇದೆ, ನಮ್ಗೆ ಮೋಷನ್ ಬರ್ತಾ ಇಲ್ಲ, ಗ್ಯಾಸ್ ಬರ್ತಾ ಇಲ್ಲ, ಅಂಡ್ ಊಟ ಫುಲ್ಲು ಹೊಟ್ಟೆ ಊದ್ಕೊಂಡಿದೆ, ಈ ಥರ ಫೀಲಿಂಗ್ ಇದೆ ಅಂತ ಬರ್ತಾರೆ. ಇದು ಎಮರ್ಜೆನ್ಸಿ ಕಂಡೀಷನ್. ಈ ಎಮರ್ಜೆನ್ಸಿ ಕಂಡೀಷನಲ್ಲಿ ಎಮರ್ಜೆನ್ಸಿ ಸರ್ಜರಿ ಮಾಡಿ ಪೇಷಂಟ್ ಲೈಫ್ ಸೇವ್ ಮಾಡಬೇಕಾಗುತ್ತೆ. So normal patients without complication ಬಂದಿದ ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಫಸ್ಟ್ ಎಕ್ಸಾಮಿನ್ ಮಾಡಬೇಕು. ಎಕ್ಸಾಮಿನ್ ಮಾಡಿದ ಮೇಲೆ hernia ಎಷ್ಟು ದೊಡ್ಡದಿದೆ, ಎಷ್ಟು ಪ್ರಾಬ್ಲಮ್ ಇದೆ ಅನ್ನೋದು ನೋಡ್ಕೋಬೇಕು. ಆದಮೇಲೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಬೇಕಾಗುತ್ತೆ. ಈ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ನಮಗೂ ಕರಳಿದೆಯಾ, ಫ್ಯಾಟ್ ಇದೆಯಾ, ಬೇರೆ ಏನ್ ಆರ್ಗ್ಯಾನ್ ಹೊರಗಡೆ ಬರ್ತಾ ಇದೆ ಅನ್ನೋದು ನೋಡ್ಕೋಬೇಕಾಗುತ್ತೆ. ಒನ್ಸ್ ಈ ಸ್ಕ್ಯಾನಲ್ಲಿ hernia ಡಿಫೈನ್ ಆಗಿದ್ಮೇಲೆ, ಒಂದ್ಸಲ ಸೈಜ್ ಗೊತ್ತಾಗಿದ್ಮೇಲೆ ಅದು ನೆಕ್ಸ್ಟ್ ಪ್ಲಾನ್ is surgery. ಇದು ಮೆಡಿಕಲ್ ಟ್ರೀಟ್ಮೆಂಟ್ ಏನೂ ಇಲ್ಲ. ತುಂಬ ಜನರು ಕೇಳ್ತಾರೆ, ಮೆಡಿಸಿನ್ಸ್ ಇದೆಯಾ, ಆಯುರ್ವೇದ ಇದೆಯಾ, ಹೋಮಿಯೋ ಇದೆಯಾ, ಅಲ್ಲೋಪತಿ ಇದೆಯಾ? ಎಲ್ಲರಿಗೂ ಒಂದೇ ಆನ್ಸರ್, ಮೆಡಿಸಿನ್ಸ್ ಏನೂ ಇಲ್ಲ hernia problem. Only treatment is surgery. And surgery ತುಂಬ ಜನರಿಗೂ ಭಯ ಆಗುತ್ತೆ, ಬಟ್ ವಿತ್ ಲೇಟೆಸ್ಟ್ ಟೆಕ್ನಾಲಜಿ, ಅಂದರೆ ಮೆಡಿಕವರ್ ಹಾಸ್ಪಿಟಲ್ಸಲ್ಲಿ latest advance technology like laparoscopy ಇದೆ, Next latest world's latest technology ಏನಂದ್ರೆ ಡ್ಯಾವಿನ್ಶಿ ರೋಬೋಟ್. ಈ ರೋಬೋಟ್ ಯೂಸ್ ಮಾಡಿ ನಾನು ಲ್ಯಾಪ್ರೋಸ್ಕೋಪಿ ಯೂಸ್ ಮಾಡಿ ನಾನು ನಾನು ಬೇರೆ ಡಾಕ್ಟರ್ಸ್ ಸರ್ಜರಿ ಮಾಡಿ, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂದರೆ ಕೀ ಹೋಲ್ ಸರ್ಜರಿ, ಕಟ್ ಏನು ಮಾಡೋದು, ಜಸ್ಟ್ ಒಂದು ಚಿಕ್ಕ ಹೋಲಲ್ಲಿ ಕ್ಯಾಮೆರಾ ಹಾಕಿ ಒಳಗಡೆ ಆ hernia ಹೋಲ್ ಎಷ್ಟಿದೆ ಅನ್ನೋದು ನೋಡಿ, ಆದಮೇಲೆ ಆ ಕರಳು ಅದೆಲ್ಲ ರೆಡ್ಯೂಸ್ ಮಾಡಿದ್ಮೇಲೆ ಆ ಡಿಸೆಕ್ಷನ್ ಅದೆಲ್ಲ ಆಗುತ್ತೆ ಸ್ವಲ್ಪ. ಆದಮೇಲೆ ಒಂದು ಮೆಶ್ ಹಾಕ್ತೀನಿ. ಮೆಶ್ ಅಂದರೆ ಒಂದು hernia ಮೆಷನ್ ಬರುತ್ತೆ, ಅದು imported mesh, high quality mesh. ಅದು ಆ ಹೋಲ್ನು ಪ್ಯಾಚ್ ಮಾಡಬೇಕಾಗುತ್ತೆ. ಅಂದರೆ ಆ hernia ಮೆಶ್ ಹಾಕಿದ ಮೇಲೆ ಮತ್ತೆ ಸ್ಟಿಚ್ ಮಾಡ್ತೀನಿ. ಸೊ ಈ ಸರ್ಜರಿಯಲ್ಲಿ ಕಟ್ ಏನೋ ಇರಲ್ಲ, ನೆಕ್ಸ್ಟ್ ನೋವು ತುಂಬ ಕಡಿಮೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಡೇನೆ ಪೇಷಂಟ್ ವಾಕ್ ಮಾಡ್ತಾರೆ, ಆದಮೇಲೆ ಡಿಸ್ಚಾರ್ಜು ಆಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಒನ್ ವೀಕ್ ಆದಮೇಲೆ ಫುಲ್ ರಿಕವರಿ ಆಗುತ್ತೆ. ಆ್ಯಂಡ್ ನಿಮ್ಗೆ ಏನು ಮಾಡಬೇಕಂದ್ರೆ ಮನೆಯಲ್ಲಿ ಏನು ಕೆಲಸ ಮಾಡಬೇಕಾ, ಕುಕ್ಕಿಂಗ್, ಬೇರೆ ಜಾಬ್ ಅದೆಲ್ಲ ಎಲ್ಲರೂ ಪೇಷಂಟ್ಸ್ ಆಲ್ರೆಡಿ ಸರ್ಜರೀಸ್ ಮಾಡಿದ್ದೀವಿ ಆ್ಯಂಡ್ ಆಲ್ರೆಡಿ ಲೈನಲ್ಲಿ ಇದೆ ಪೇಷಂಟ್ಸ್. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಅವ್ರ ಕೆಲಸನೂ ಮಾಡ್ತಾ ಇದ್ದಾರೆ. Because ಯಾಕೆಂದರೆ ಈ hernia ಕಾಂಪ್ಲಿಕೇಟ್ ಆಗಿದ್ಮೇಲೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಕರಳು ಡ್ಯಾಮೇಜ್ ಆಗಿ ಅದು ಬರ್ಸ್ಟ್ ಆಗಿ ಆ ಕರಳು ಸ್ಟಿಚ್ ಮಾಡಬೇಕಾಗುತ್ತೆ. ಇದೆಲ್ಲ ತುಂಬ ಕಾಂಪ್ಲಿಕೇಶನ್ಸ್ hernia ಅಲ್ಲಿ. ಸೊ ನಿಮ್ಗೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಯಲ್ಲಿ ಯಾರಿಗಾನ hernia ಪ್ರಾಬ್ಲಮ್ ಇದೆ ಅಂದರೆ ಫಸ್ಟ್ ಒಂದ್ಸಾರಿ ಸ್ಕ್ಯಾನ್ ಮಾಡ್ಕೊಳ್ಳಿ, ಡಾಕ್ಟರ್ನ ಮೀಟ್ ಮಾಡಿ, ಇಲ್ಲ ಮೆಡಿಕವರಲ್ಲಿ ಬನ್ನಿ. ಆದಮೇಲೆ ಸ್ಕ್ಯಾನ್ ಮಾಡ್ತೀನಿ, ಆದಮೇಲೆ ನಿಮಗೂ ಅದೆಲ್ಲ ಪ್ರಾಬ್ಲಮ್ಸ್ ಅದೆಲ್ಲ ಹೇಳಿ ಸರ್ಜರಿ ಸೇಫ್ ಆಗಿ ಮಾಡ್ತೀನಿ. ತುಂಬ ಜನರಿಗೂ ಇದು hernia ಟೈಮಲ್ಲಿ ಏನು ಮಾಡಬೇಕು ಅನ್ನೋ ಕೇಳ್ತಾರೆ. ಸೊ ಮೈನ್ ರೀಸನ್ ಏನಂದರೆ ಹರ್ನಿಯಾಗೂ ಒಂದು ಆಸ್ತಮಾ, ವೇರಿನ್ ಪೇಷಂಟ್ಸ್ಗೂ ತುಂಬ ಕಫ ಥರ ಆಗಿ ತುಂಬ ಕಾಫ್ ಥರ ಬಂದಿದ್ಮೇಲೆ ಅದು ಮಸಲ್ ವೀಕ್ ಆಗುತ್ತೆ. ಸೊ ಯಾರ್ಕೇನೂ ತುಂಬ ಇನ್ಫೆಕ್ಷನ್ಸ್, ಆಸ್ತಮಾ ಈ ಥರ ಪ್ರಾಬ್ಲಮ್ಸ್ ಆಗಿದೆ ಅಂದರೆ ಚೆಸ್ಟ್ ಡಾಕ್ಟರ್ನ ಮೀಟ್ ಮಾಡಿ ಅದು ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಆ್ಯಂಡ್ ಸ್ವಲ್ಪ ಜನರಿಗೂ ಮೋಷನ್ ಫ್ರೀ ಬರಲ್ಲ, ಅಂದರೆ ಕಾನ್ಸ್ಟಿಪೇಷನ್ ಅಂತ ಹೇಳ್ತೀನಿ. ಅಂದರೆ ಮೋಷನ್ ಗಟ್ಟಿ ಬರ್ತಾ ಇದೆ ಅನ್ನೋ ಬಾತ್ರೂಮಲ್ಲಿ twenty twenty five minutes half an hour spend ಮಾಡಿ ಅವರು ಫುಲ್ ಜೋರಾಗಿ ಪುಷ್ ಮಾಡ್ತಾರೆ. ಸೊ ಆ ಪುಷ್ ಮಾಡಿದ್ಮೇಲೆ ಏನಾಗುತ್ತೆ, ಇದು ಹೊಟ್ಟೆಯಲ್ಲಿ ತುಂಬ ಪ್ರೆಷರ್ ಆಗಿ ಅದು ಹೋಲ್ ಓಪನ್ ಆಗಿ ಕರಳು ಹೊರಗಡೆ ಬರುತ್ತೆ ಆ್ಯಂಡ್ ಅದು hernia ಅಂತ ಹೇಳ್ತೀನಿ. ಸೊ ಯಾರಿಗೇನಾದ್ರು ಮೋಷನ್ ಪ್ರಾಬ್ಲಮ್ ಇದೆ, ತುಂಬ ಟೈಟ್ ಆಗ್ತಾ ಇದೆ ಅಂದರೆ ಡಾಕ್ಟರ್ನು ಮೀಟ್ ಮಾಡಿ, ಸೊಪ್ಪು ತರಕಾರಿ ಜಾಸ್ತಿ ತಗೋಬೇಕಾಗುತ್ತೆ. ಆ್ಯಂಡ್ ಆದಮೇಲೆ ಸಿರಪ್ ಅದೆಲ್ಲ ಯೂಸ್ ಮಾಡಿ ಮೋಷನ್ ಫ್ರೀ ಮಾಡ್ಕೋಬೇಕು. ಸೊ ಇದು hernia problem. Okay, thank you.